ನಮಸ್ಕಾರ ಸ್ನೇಹಿತರೆ, News Info Master Kannada ವಾಹಿನಿಗೆ ಆತ್ಮೀಯ ಸ್ವಾಗತ. ಸಾಮಾಜಿಕ ಜಾಲತಾಣ ಅನ್ನೋದು ಬೆಂಕಿನೇ ಅಂತ ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ಸೌಜನ್ಯ ಈ ಹೆಸರು ಈಗ ಕರ್ನಾಟಕದ ಮನೆ ಮಾತು. ಈ ಹುಡುಗಿ ದಾರುಣ ಅಂತ್ಯ ಕಂಡು 10 ವರ್ಷಕ್ಕೂ ಹೆಚ್ಚು ಕಾಲ ಮೀರಿದ್ರೂ ಇನ್ನೂ ಆಕೆಯ ಸುದ್ದಿ ಜೀವಂತವಾಗೇ ಇದೆ. ಆಕೆಯ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಂದ್ರೆ ನ್ಯಾಯ ಸಿಗಲೇಬೇಕು. ಹೆಸರಲ್ಲೇ ಧರ್ಮ ಇರೋ ಧರ್ಮಸ್ಥಳದಲ್ಲಿ ನಡೆದ ಈ ಘಟನೆಯಿಂದಾಗಿ ಅನೇಕ ಜನರ ನಂಬಿಕೆಗೆ ಘಾಸಿಯಾಗಿದೆ. ಇನ್ನು ಈ ಪ್ರಕರಣಕ್ಕೆ ಸೂಕ್ತ ನ್ಯಾಯ ಸಿಗದೆ ಹಲವಾರು ಹೋರಾಟಗಳು ನಡೀತಾನೇ ಇದೆ. ಸೌಜನ್ಯ ಅವರ ತಂದೆ ಚಂದಪ್ಪ ಗೌಡ ಕೆಲವೇ ಕೆಲವು ತಿಂಗಳ ಹಿಂದೆ ಅನಾರೋಗ್ಯದಿಂದ ತೀರ್ಕೊಂಡ್ರು. ಪಾಪ, ತಮ್ಮ ಮಗಳ ಸಾವಿಗೆ ಇನ್ನೂ ನ್ಯಾಯ ಸಿಗ್ಲಿಲ್ವಲ್ಲ ಅನ್ನೋ ಕೊರಗು ಅವರನ್ನ ಬಹಳವಾಗಿ ಕಾಡಿರಬಹುದು. ತಾವು ಹೆತ್ತಂತ ಮಕ್ಕಳು ಯಾವತ್ತೂ ತಮ್ಮ ಕಣ್ಣು ಮುಂದೆ ಚೆನ್ನಾಗಿರ್ಬೇಕು, ಚೆನ್ನಾಗಿ ಬದುಕಬೇಕು ಅನ್ನುವಂಥ ಆಸೆ ಯಾವ ಪೋಷಕರಿಗಾದ್ರೂ ಇದ್ದೇ ಇರುತ್ತೆ. ಆದರೆ ತಮ್ಮ ಕಣ್ಣು ಮುಂದೆನೆ ಮಕ್ಕಳ ದಾರುಣ ಅಂತ್ಯ ನೋಡುವಂತಹ ಒಂದು ಸಂದರ್ಭ ಬಂದ್ರೆ ಬದುಕಿರೋಷ್ಟು ದಿನ ಆ ಒಂದು ಸಂದರ್ಭ, ಆ ಒಂದು ಘಟನೆ ಜೀವ ಹಿಂಡುತ್ತೆ ಅಲ್ವಾ? ಸಮಾಜದ ಸಮಸ್ಯೆಗೆ ಮಿಡಿಯುವ ಜನ ಈಗ ಕಡಿಮೆ ಆಗಿದ್ದಾರೆ ಅನ್ನೋ ಅನಿಸಿಕೆಯ ನಡುವೆನೇ ಸೌಜನ್ಯ ಪರ ನಿರಂತರವಾಗಿ ದನಿ ಎತ್ತಿ ಮಾತಾಡ್ತಾ ಇರುವಂಥ ಮಂದಿ ನಮ್ಮ ಮಧ್ಯೆನೇ ಇದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರ್ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗೋವರೆಗೂ ಸುಮ್ಮನೆ ಇರೋದಿಲ್ಲ ಅಂತ ಎಚ್ಚರಿಕೆಯ ಸಂದೇಶ ಸಾರ್ತಾನೆ ಇದ್ದಾರೆ. ಇತ್ತೀಚೆಗೆ ಸಮೀರ್ ಅನ್ನುವಂಥ ಯೂಟ್ಯೂಬರ್ ಸೌಜನ್ಯ ಕೊಲೆಯ ಬಗ್ಗೆ ಇನ್ನಷ್ಟು ಕುತೂಹಲ ಹುಟ್ಟಿಸುವಂತಹ ಅಂಶಗಳನ್ನ ತನ್ನ ವಿಡಿಯೋ ಮೂಲಕ ತೆರೆದಿಟ್ಟಿದ್ದೇ ತಡ, ಮತ್ತೆ ಸೌಜನ್ಯ ಸುದ್ದಿ ಭುಗಿಲೆದ್ದಿದೆ. ಆದರೆ ಈ ಬಾರಿ ಸಮೀರ್ ಅನ್ನೋ ಹುಡುಗ ಮುಸ್ಲಿಂ ವ್ಯಕ್ತಿ ಆದ ಕಾರಣ ಅವನನ್ನ ಅನ್ಯಧರ್ಮೀಯ ಅನ್ನುವಂಥ ಕಾರಣ ಕೊಟ್ಟು ಆತನ ಸದ್ದಡಗಿಸೋ ಪ್ರಯತ್ನಗಳು ಜೋರಾಗಿ ನಡೀತು. ಇದಕ್ಕೂ ಮೊದಲು ಮಹೇಶ್ ತಿಮರೋಡಿ ಮತ್ತು ಗಿರೀಶ್ ಅವರಿಬ್ಬರೂ ಕೂಡ ಮಾತನಾಡಿದಾಗ ಸುಮ್ಮನಿದ್ದಂಥ ಜನ ಅದೇ ಪ್ರಶ್ನೆಯನ್ನ ಸಮೀರ್ ಕೇಳಿದಾಗ ಧರ್ಮದ ಅಡ್ಡಗೋಡೆ ಕಟ್ತಾ ಇರೋದು ಶೋಚನೀಯ ಸಂಗತಿ. ನ್ಯಾಯ ಕೇಳೋದ್ರಲ್ಲಿ ಯಾವ ಜಾತಿ ಯಾವ ಧರ್ಮ ಅಲ್ವಾ? ಸೌಜನ್ಯ ಕೊಲೆ ಆಗಿರೋದಂತೂ ಖಚಿತ ಅಂತಂದ್ಮೇಲೆ ಅದನ್ನ ಯಾರಾದ್ರೂ ಮಾಡಿರ್ಲೇಬೇಕಲ್ವಾ? ಅವ್ರು ಯಾರು ಅನ್ನುವಂಥ ಪ್ರಶ್ನೆಗೆ ಉತ್ತರ ಹುಡುಕುವ, ನ್ಯಾಯ ದೊರಕಿಸುವ ಅದಮ್ಯ ಛಲ ನಮ್ಮ ಕಾನೂನಿಗೆ ಬರಲಿ. ನ್ಯಾಯಾಲಯ ಕಾನೂನಿನ ಬಗ್ಗೆ ಜನರ ವಿಶ್ವಾಸ ಅಚಲವಾಗಿ ಇರಬೇಕು ಅಂತಂದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ಅಷ್ಟೇ ಅಲ್ಲ, ಇಂಥ ತಪ್ಪುಗಳು ಮರುಕಳಿಸದೆ ಇರುವಂತಹ ನಿರಾತಂಕ ಸಮಾಜ ಸೃಷ್ಟಿ ಆಗಬೇಕು. ಯಾವುದೇ ಪ್ರಭಾವಿಗಳ ಒತ್ತಡಕ್ಕೆ ಮಣಿಯದೆ, ಯಾವ ಮುಗ್ಧ ಜನರಿಗೂ ಶಿಕ್ಷೆ ಆಗದೆ ಧರ್ಮಕ್ಕೆ ಜಯ ಸಿಗುವ ವರವನ್ನ ಶ್ರೀ ಮಂಜುನಾಥ ದಯಪಾಲಿಸಲಿ.
ಸಮೀರ್ ವಿರುದ್ಧ ಪೊಲೀಸರ ನಡೆಯನ್ನ ಪ್ರಶ್ನಿಸಿ ಹೈಕೋರ್ಟ್ ತನ್ನ ಅಭಿಪ್ರಾಯ ತಿಳಿಸಿದೆ. ಈ ದೂರಿನ ಕುರಿತು ನಿನ್ನೆ ವಿಚಾರಣೆ ನಡೆಸಿದಂಥ ಹೈಕೋರ್ಟ್ ಜಡ್ಜ್ ಪೊಲೀಸರ ಪರ ವಕೀಲರಿಗೆ ಹಾಗೂ ಪೊಲೀಸರಿಗೆ ಕ್ಲಾಸ್ ತಗೊಂಡಿದ್ದಾರೆ. ನೋಟಿಸ್ ನೀಡುವಾಗ ಎಫ್ಐಆರ್ ಲಗತ್ತಿಸದ ಕಾರಣಕ್ಕೆ ಬೈದ ಜಡ್ಜ್ ಅದಾದ ನಂತರ ಸಮೀರ್ ಮಾಡಿರುವಂತಹ ವಿಡಿಯೋದಲ್ಲಿ ಯಾವುದೇ ತಪ್ಪಿಲ್ಲ, ಅದು ಭಾರತದ ಪ್ರಜೆಗಿರುವಂತಹ ಮೂಲಭೂತ ಹಕ್ಕುಗಳಲ್ಲೊಂದು ಅಂತ ಹೇಳಿದ್ದಾರೆ. ನೀವು ಆತನನ್ನ ಪೊಲೀಸ್ ಠಾಣೆಗೂ ಕರೆಸೋ ಹಾಗಿಲ್ಲ, ಮತ್ತೆ ಬಂಧಿಸೋದು ದೂರದ ಮಾತು ಅನ್ನುವಂಥ ಮಾತನ್ನ ಹೈಕೋರ್ಟ್ ಜಡ್ಜ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಆತ ಪ್ರಭಾವಿ ವ್ಯಕ್ತಿ ಬಗ್ಗೆ ಮಾತನಾಡಿದ್ದಾನೆ ಅನ್ನುವಂಥ ಕಾರಣದಿಂದಾಗಿ ಅರೆಸ್ಟ್ ಮಾಡೋದಕ್ಕೆ ನಿಮಗೆ ಅಷ್ಟು ಅವಸರನಾ ಅಂತ ಕೇಳಿದ್ದಾರೆ. ನಿಮ್ಮ ತನಿಖಾಧಿಕಾರಿಗೆ ಕೆಲಸ ಮಾಡೋದಕ್ಕೆ ಬರದೆ ಹೋದರೆ ಅಕ್ಕಪಕ್ಕದವರ ಹತ್ರ ನೋಡಿ ಕಲೀರಿ ಅಂತ ಹೇಳಿದ್ದಾರೆ. ನಿಮ್ಮ ಉದ್ದೇಶ ಅವನನ್ನ ಬಂಧಿಸಬೇಕು ಅನ್ನೋದಷ್ಟೇ ಅಲ್ವಾ ಅಂತ ಹೇಳಿ ಹೈಕೋರ್ಟ್ ವಕೀಲರು ಬೆವರಿಳಿಸಿದ್ದಾರೆ. ಸದ್ಯ ಎಲ್ಲದಕ್ಕೂ ಧರ್ಮವನ್ನೇ ಮುಂದಿಟ್ಟು ಬಿಸಿ ಕಾಯಿಸಿಕೊಳ್ಳುವಂಥ ಅವಕಾಶವಾದಿಗಳಿಗೆ ಈಗ ನಿರಾಶೆ ಆಗಿರಬಹುದು. ಏನೇ ಆಗಲಿ, ಸೌಜನ್ಯ ಅನ್ನುವಂಥ ಸುದ್ದಿ ಆಗೊಮ್ಮೆ ಈಗೊಮ್ಮೆ ಗುಡುಗು ಮಿಂಚಿನ ಹಾಗೆ ಸದ್ದು ಮಾಡಿ ಮಳೆ ಬಂದು ತಂಪಾಗೋ ಹಾಗೆ ತಣ್ಣಗಾಗದೇ ಇರಲಿ. ಸೌಜನ್ಯ ಪ್ರತಿ ಹೆಣ್ಣಿನ ಪ್ರತಿನಿಧಿ. ಅಂತಾರಾಷ್ಟ್ರೀಯ ಮಹಿಳೆಯರ ದಿನವಾದ ಈ ದಿನ ಪ್ರತಿ ಹೆಣ್ಣು ನೆಮ್ಮದಿಯ ಬದುಕನ್ನ ಬದುಕುವ ಸುದಿನಗಳು ಬೇಗ ಬರಲಿ. ಸ್ನೇಹಿತರೆ, ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ, ಹಾಗೆ ಹೆಚ್ಚು ಹೆಚ್ಚು ಜನರಿಗೆ ಈ ಸುದ್ದಿಯನ್ನು ಫಾರ್ವರ್ಡ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ News Info Master Kannada ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.